ಸರ್ ಇವನದ ಸರ್ ಏನದ್ರು ಏನದ ಏನದ ಏನ್ರಿ ಒಂದ್ ನಿಮಿಷ ಹೇಳಿ ಏನದ ಹೇಳಿ ಕ್ವಶನ್ ಪೇಪರ್ ಟೈಮ್ ಎಷ್ಟೇ ಐತ್ರಿ ಸರ್ ಒಂದ್ ನಿಮಿಷ ಹೇಳಿ ಟೈಮ್ ಎಷ್ಟ ಐತ್ರಿ ಸರ ಟೈಮ್ ಎಷ್ಟೇ ಐತ್ರಿ ಈಗ ಇವೇನದ ಕ್ವಶನ್ ಪೇಪರ್ ಅದ ಹೇಳಿ ಎಲ್ಲಿಂಗ್ ತೊಗೊಂಡ್ ಬಂದ್ರಿ ಯಾವ ಸರ್ ಕೊಟ್ರಿ ಸರ್ ಯಾವ ಸರ್ ಕೊಟ್ರಿ ಯಾವ ಸರ್ ಕೊಟ್ರಿ ಹೇಳ್ರಿ ಚೀಫ್ ಚೀಫ್ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮ್ ಕೊಟ್ಟ ಟೈಮ್ ಅಷ್ಟೇ ನೋಡ್ರಿ ಟೈಮ್ ಹತ್ತು ನಲವತ್ತೈದು ಇವಾಗ ನಿಮಗ ಕ್ವಶನ್ ಪೇಪರ್ ಆರೋಗಿನ್ ತಗೊಂಡ್ ಕೊಟ್ಟಾರ ಎಲ್ಲಿ ತಗೊಂಡ್ ಕೊಟ್ಟ್ರಿ ಅವಾಗ ಎಕ್ಸಾಮ್ ಟೈಮ್ ಹನ್ನೆರಡು ಪೇಪರ್ ಅಷ್ಟೇ ಅವ್ರಿಗೆ ಜವಾಬ್ದಾರಿ ಇಲ್ಲಲ್ರಿ

ಹದಿನೈದು ನಿಮಿಷ ಕಡಿಮೆ ಆಯ್ತು ಅಂದ್ರೆ ಮೊದಲು ನಿಮ್ ಕಡೆ ಕೊಟ್ಟಿಲ್ಲ ಹನ್ನೆರಡು ಹನ್ನೆರಡ ಕೊಟ್ಟಾರೀ ಇವಾಗ ಹತ್ತು ನಲ್ವತ್ತೈದು ಅಂದಾಗ ನಿಮಗೆ ಇನ್ನೊಂದು ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ ಇನ್ನ ಸೀಲ್ ಓಪನ್ ಆಗಿಲ್ಲ ಹಾ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ರಿ ತಗೊಂಡೋಗ್ರಿ ಹೇಳ್ರಿ ಸರ್ ಬಾಯ್ ಸರ್ ಕ್ವೆಶನ್ ಪೇಪರ್ ನೀವು ಯಾರು ಕೊಟ್ಟರು ಸರ್ ಸರ್ ಪೇಪರ್ ನೀವು ನಿಮ್ಗೆ ಫುಲ್ಲ ಹಾಂ ಟೈಮು ಹತ್ತು ನಲವತ್ತೈದಕ್ಕೆ ನಿಮ್ಗೆ ಕೊಟ್ಟಾರ ಅವರು ಸರ್ ಸರ್ ಇವಾಗ ಇನ್ನೊಂದ್ ಸೆಟ್ ಇವಾಗ ಸದ್ಯ ಟೈಮ್ ಒಂದು ಕ್ವಶನ್ ಒಂದು ಇವಾಗ ಏನ್ ಮಿಸ್ ಆಗಿದ್ದಾರ ಅವಕಾಶ ಪೇಪರ್ ಇವಾಗ ಕೊಟ್ಟಾರೆ ಅವರು ತಗೊಂಡ್ರಿ ಇವಾಗ ನಿಮಗೆ ಈ ಟೈಮಿಂಗ್ ಈಗ ಸದ್ಯಕ್ಕೆ ಪಕ್ಕ ಕ್ವೆಶನ್ ಪೇಪರ್ ತಗೊಂಡಂತರ ಕೊಡೋದು ಇವಾಗ ಕೊಟ್ಟಿಗೆ ಕೊಟ್ಟಿದ್ದ ಬೆಳಿಗ್ಗೆ ಕೊಟ್ಟ ಕ್ವಶನ್ ಪೇಪರ್ ಓಪನ್ ಆಗಿತ್ತು ಆಲ್ರೆಡಿ ಅಲ್ಲ ಸರ್ ಬೆಳಿಗ್ಗೆ ಕೊಟ್ಟ ಕ್ವಶನ್ ಪೇಪರ್ ಹಳದ್ ಹನ್ನೊಂದು ಮಂದಿ ಕೊಟ್ಟಿರಿಲ್ರಿ